ರನ್ಯಾರಾವ್ ಪ್ರಕರಣ ರನ್ಯಾರಾವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೋಲ್ಡ್ ಸ್ಮಗ್ಲಿಂಗ್ ಸಂಬಂಧಪಟ್ಟಂತೆ ಬಿ ಜೆ ಪಿಯ ನಾಯಕರು ಇದ್ದಾರೆ ಅಂತ.
ನೋಡಿ, ಈಗಾಗಲೇ ಇ ಡಿ ಅವರು ಮತ್ತು agency, D R I agency ಈಗಾಗಲೇ ತನಿಖೆ ಮಾಡ್ತಾಯಿದ್ದಾರೆ. ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಾರೆ. ಈಗಾಗಲೇ ತನಿಖೆ ಹಂತದಲ್ಲಿ, ಅದರಿಂದ ಹೇಳೋದು ಭಾರಿ ಕಷ್ಟ ಈಗ. ಅದಕ್ಕೆಲ್ಲ ಅಲ್ಲಲ್ಲಿ ಚರ್ಚೆ ಬರ್ತಾ ಇದೆ. ಅದು ಕೂಡ ಅದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕಂತ ನಮ್ಮದು ನಮ್ಮದು ಕೂಡ. ಯಾಕಂತೇಳಿದ್ರೆ ಇಂಥ ಘಟನೆಗಳು ಆಗಬಾರ್ದು, ಇಂಥದ್ದಕ್ಕೆಲ್ಲ ಯಾರು ಕೂಡ ಮ ರಕ್ಷಣೆ ಕೊಡಬಾರ್ದು ಅಂತ ನಾನು ಹೇಳ ಬಯಸ್ತೇನೆ.
ಸರ್, ಈಗ ಬಿ ಜೆ ಪಿಯವ್ರು ಹೇಳ್ತಾರೆ ಇಬ್ಬರು ಸಚಿವರು ಇದ್ದಾರೆ, ರನ್ಯಾರಾವ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಪ್ರೋಟೋಕಾಲನ್ನು ಮೇಂಟೈನ್ ಮಾಡಲಿಕ್ಕೆ ಅವರೇ ಸಪೋರ್ಟ್ ಮಾಡಿದ್ದಾರೆ ಅಂತ.
ಯಾವ ಮಂತ್ರಿಗಳು ಅದರಲ್ಲಿ ಇನ್ವಾಲ್ವ್ ಇಲ್ಲ, ಯಾವ ಸಪೋರ್ಟು ಇಲ್ಲ. ಏನಾದರೂ ದಾಖಲೆ ಇದ್ದರೆ ಅವ್ರು ಹೇಳಲಿ. ಸುಮ್ಮನೆ ಗಾಳೀಲಿ ಗುಂಡು ಹೊಡೆಯೋ ಕೆಲಸ ಬಿ ಜೆ ಪಿ ಮಾಡ್ತಾರೆ. ಅದರಿಂದ ಯಾವ ಮಂತ್ರಿ ಕೂಡ ಅದರಲ್ಲಿ ಭಾಗಿಯಾಗಿಲ್ಲ, ಯಾರು ಕೂಡ ಹೆಲ್ಪ್ ಮಾಡಿಲ್ಲ.
ಸರ್, ಈಗ ಸೋಮಶೇಖರ್ ಮತ್ತು ಹೆಬ್ಬಾರನ್ನ ಈ ತಿಂಗಳಲ್ಲಿ ಬಿ ಜೆ ಪಿಯವರು ಉಚ್ಚಾಟನೆ ಮಾಡ್ತಿದ್ದಾರೆ, ಕಾಂಗ್ರೆಸ್ಗೆ ಅಧಿಕೃತಕ್ಕೆ ಬರ್ತಾರಾ ಮತ್ತು ಯಾರ್ಯಾರು ಬರ್ಬೋದು?
ಅಲ್ಲ, ಸೋಮಶೇಖರು ಹೆಬ್ಬಾರವರು ಈಗಾಗಲೇ ಅವರು ಕಾಂಗ್ರೆಸ್ನ ನಮ್ಮ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾರೆ, ನಮ್ಮ ಬಜೆಟ್ನ ಸ್ವಾಗತ ಮಾಡಿದ್ದಾರೆ. ಅದರಿಂದ ಮುಂದಿನ ದಿನ ಏನಾಗುತ್ತೆ ನಾವು ಕಾದು ನೋಡಬೇಕಾಗ್ತದೆ.
ಬೇರೆ ಬೇರೆ ನಾಯಕರು ಟಚ್ಚಲ್ಲಿ.
ಕೆಲವರು ಜೆ ಡಿ ಎಸ್ನವರು, ಕೆಲವು ಬಿ ಜೆ ಪಿಯವರು ಕೂಡ ಕಾಂಗ್ರೆಸ್ ಬರಬೇಕಂತ ಆಸೆ ಇದೆ. ಈಗಾಗಲೇ ನಮ್ಮ ಸರ್ಕಾರ ಸಾಧನೆಗಳು, ನಮ್ಮ ಬಜೆಟು, ಜನಾಭಿಪ್ರಾಯ ನೋಡಿ ಇಲ್ಲಿ ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಕೂಡ ಕಾಂಗ್ರೆಸ್ ಬರಬೇಕಂತ ಮನಸ್ಸು ಮಾಡಿದ್ದಾರೆ. ಅದೇ ಸೂಕ್ತ ಸಮಯದಲ್ಲಿ ಅದು ತೀರ್ಮಾನ ಆಗುತ್ತೆ.
ಸರ್, ಈಗ ಬಜೆಟ್ ಮುಗಿತಾ ಬಂತು, ಕ್ಯಾಬಿನೆಟ್ ರೀಶಫಲ್ ಆಗುತ್ತಾ, ಎಕ್ಸ್ಪೆನ್ಷನ್ ಆಗುತ್ತಾ? ನೀವು ಆಕಾಂಕ್ಷಿಗಳಿದ್ದೀರಿ,
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗೋ ಸಾಧ್ಯತೆ ಇದೆ, ಅದು ಮೇ ತಿಂಗಳಲ್ಲಿ ಸಾಧ್ಯತೆ ಇದೆ ಅಂತ ಹೇಳ ಬಯಸ್ತಾ ಇದ್ದೇನೆ.
ತಾವು ಪ್ರಬಲ ಆಕಾಂಕ್ಷಿ ಇದ್ದೀರಿ ಸರ್.
ಈಗಾಗಲೇ ಹೋದ ಕ್ಯಾಬಿನೆಟಲ್ಲಿ ನಾನು ಅವಕಾಶ ಕೊಡಬೇಕಾಯಿತು, ಆದರೆ ಮುಂದಿನ ಕ್ಯಾಬಿನೆಟಲ್ಲಿ ಅವಕಾಶ ಕೊಡ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ಈಗ ವಕ್ಫ್ ಅಧ್ಯಕ್ಷ ಸಂಬಂಧಪಟ್ಟಂಗೆ ಜಮೀರ್ ಅಹ್ಮದ್ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ, ಒಂದು ಹಂತಕ್ಕೆ ರಾಜೀನಾಮೆ ಕೊಡುವ ಹಂತಕ್ಕೂ ಹೋಗಿದ್ದಾರೆ ಅನ್ನುವಂಥ ವಿಚಾರ.
ಅದು ಕೆಲವು ಪತ್ರಿಕೆಯಲ್ಲಿ ಬಂದಿದೆ, ಟಿ ವಿಯಲ್ಲಿ ಮಾಧ್ಯಮದಲ್ಲಿ ಬಂದಿದೆ. ಆದರೆ ನನಗೆ ಯಾಕಂದರೆ ಜಮೀರ್ ಅವರು ಕಾಂಗ್ರೆಸ್ ಪಕ್ಷದ ಮಂತ್ರಿ ಮುಖಂಡರಿದ್ದಾರೆ. ಆ ತೀರ್ಮಾನಗಳು ಎಲ್ಲ ಸೇರಿ ಒಟ್ಟಾಗಿ ತೀರ್ಮಾನ ತಗೊಂಡಿದ್ದಾರೆ. ಅದರಿಂದ ನನಗೇನು ಅನ್ಸೋದಿಲ್ಲ ಜಮೀರ್ ಅವರು ಅಸಮಾಧಾನ ಕೊಟ್ಟಿರೋಂಥ ಪಕ್ಷದ ವರಿಷ್ಠರು ಕೂಡ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಬದ್ಧರಾಗಬೇಕು.
ಜಮೀರ್ ಅಹ್ಮದ್ ಭಾಳ ದಿನದಿಂದಲೂ ತಮ್ಮ ಫಾಲೋವರ್ನ ಹಾಕಬೇಕು ಅನ್ನುವಂಥ ಸಹ ಹೈಕಮಾಂಡ್ ಮೇಲೆ ಒತ್ತಡ ತಂದಿದ್ದರು. ಯಾಕೆ ಏಕಾಏಕಿ?
ಇಲ್ಲ ಇಲ್ಲ ಫಾಲೋವರ್ ಅಂತಲ್ಲ, ಅವ್ರು ಲಾಸ್ಟ್ ಟೈಮು ಒಂದು ಅನ್ವರ್ ಅಂತ ಚೇರ್ಮನ್ ಆಗಿದ್ದರು. ಈ ಸಲ ಆ ಗುಲ್ಬರ್ಗದ ನಮ್ಮ ಸಜ್ಜಾದ್ ನಶೀ ಅಲಿ ಅವ್ರಿಗೆ ಒಂದು ಅವಕಾಶ, ಅವರು ಕೂಡ ಮೆಂಬರ್ ಎಲೆಕ್ಟ್ ಆಗಿದ್ದರು. ಆ ಭಾಗದಲ್ಲಿ ಆಗಬೇಕು, ಉತ್ತರ ಕರ್ನಾಟಕದಲ್ಲಿ ಒಂದು ಅವಕಾಶ ಕೊಡಬೇಕು, ಯಾವಾಗಲೂ ಈ ಭಾಗದಲ್ಲಿ ಆಗ್ತಾರೆ ಅಂತ ಒಂದು ಕೂಗಿತ್ತು. ಅದರಿಂದ ಅಲ್ಲಿ ಆ ನಾರ್ತ್ ಕರ್ನಾಟಕ ಕೊಡಬೇಕಂದ್ರೆ ಗುಲ್ಬರ್ಗದಿಂದ ಅವರು ಇದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಖರ್ಗೆ ಅವ್ರ ಜಮೀರ್ ಅಹ್ಮದ್ ಅವ್ರ ಮನವೊಲಿಕೆಯ ಪ್ರಯತ್ನ ಏನಾದರೂ?
ಅಲ್ಲಲ್ಲ, ಈಗ ಏನೇ ನನಗೆ ಏನು ಮಾಹಿತಿ ಇಲ್ಲ, ಅದು ಎಷ್ಟು ಇದಾಗಿದೆ ನನಗೇನು ಅನ್ಸೋದಿಲ್ಲ. ಯಾಕಂದರೆ ಈ ಪಕ್ಷದ ಅಂತಿಮ ತೀರ್ಮಾನ ಪಕ್ಷದ ವರಿಷ್ಠರದ್ದು ಎಲ್ಲ ನೋಡಿಬಿಟ್ಟು ಚರ್ಚೆ ಮಾಡಿ ತೀರ್ಮಾನ ತೊಗೊಂಡಿದ್ದಾರೆ. ಅದರಿಂದ ಜಮೀರ್ ಅವ್ರಿಗೇನು ತೊಂದರೆ ಇಲ್ಲ. ಯಾಕಂದರೆ ಅವರೇನು ಅವರೇ ಮಿನಿಸ್ಟ್ರ್ ಇದ್ದೇ ಇದ್ದಾರೆ, ಅವರು ವಕ್ಫ್ ಮಿನಿಸ್ಟ್ರ್ ಇದ್ದೇ ಇದ್ದಾರೆ. ಅದರಿಂದ ನನಗೇನು ಅನ್ಸೋದಿಲ್ಲ ಅಂತ ಯಾವುದೇ ಅವ್ರಿಗೆ ನೋವಾಗಿದೆ ಅಂತ ನನಗೆ ಅನ್ಸೋದಿಲ್ಲ.
ಸರ್, ಈ ಸರಿ ಪವರ್ ಶೇರಿಂಗ್ ವಿಚಾರಗಳು, ಸಿದ್ದರಾಮಯ್ಯ ಒಂದು ಕಡೆ ಹೇಳ್ತಾರೆ ನಾನೇ ಐದು ವರ್ಷ ಕಂಟಿನ್ಯೂ ಆಗ್ತೀನಿ ಅಂತ.
ಅದೆಲ್ಲ ಪಕ್ಷದ ವರಿಷ್ಠರು ಅದನ್ನು ನೋಡ್ಕೊಳ್ತಾರೆ, ತೀರ್ಮಾನ ತಗೊಳ್ತಾರೆ.
ಓಕೆ.